ಹಾಯ್, ಹಲೋ, ನಮಸ್ಕಾರ ನಿಮ್ಮೆಲ್ರಿಗೂ. Welcome to ನನ್ನ ಯೂಟ್ಯೂಬ್ ಚಾನಲ್. ನೀವು ನೋಡ್ತಾ ಇದ್ದೀರಾ Curly_whirls YouTube channel. ನಾನು ನಿಮ್ಮ ರಂಜಿತಾ ಪ್ರಕಾಶ್. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಫಾದರ್ಸ್ ಡೇ. ಸೊ ನೀವೆಲ್ಲ ಯಾವ ಥರ ಸರ್ಪ್ರೈಸ್ ಕೊಟ್ರಿ ನಿಮ್ಮ ತಂದೆಗೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಫಸ್ಟ್ ಆಫ್ ಆಲ್ ನಿಮ್ಮ ತಂದೆಗೆ ವಿಶ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನನ್ನ ಕಡೆಯಿಂದ ಕೂಡ ಎಲ್ರಿಗೂ ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ನನ್ನ ಕಿಚನಿಂದ, ಒಂದು ಫೇಸ್ ಪ್ಯಾಕಿಂದ. ಈ ಫೇಸ್ ಪ್ಯಾಕು ತುಂಬ ಟ್ಯಾನ್ ಇರೋರ್ಗಾಗಿರ್ಬೋದು, ತುಂಬ ಬೇಗ ಹೋಗುವಂಥದ್ದು. ಆ್ಯಂಡ್ ಮೈಸೂರು ಬೇಳೆ ಬಗ್ಗೆ ನಾವೆಲ್ಲ ಕೇಳಿದ್ದೀವಿ. ಹೆಲ್ತ್ಗಾಗಿರ್ಬೋದು, ನಮ್ಮ ಬಾಡಿಗಾಗಿರ್ಬೋದು, ಅಂದರೆ ಬಾಡಿಗೆ ಇನ್ the sense ನಾವು ಸ್ಕ್ರಬ್ ಮಾಡಿ ಅಪ್ಲೈ ಮಾಡೋದಾಗಿರ್ಬೋದು ಅಥವಾ ನಮ್ಮ ಫೇಸ್ಗಾಗಿರ್ಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ಏನು ಮಾಡಿದ್ದೀನಿ ಅಂದರೆ ಒಂದು 5 ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರು ಬೇಳೆ, ಸಾರಿ, ಮೈಸೂರು ಬೇಳೆನ ತೊಳೆದು ಚೆನ್ನಾಗಿ ನೆನೆಸಿಟ್ಟಿದ್ದೆ. ಸೊ ಇವಾಗ ಏನ್ ಮಾಡ್ತೀನಿ ಅಂದರೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಕಡಲೆ ಹಿಟ್ಟು ನಿಮ್ಗೆ ಆಪ್ಷನಲ್ಲೂ ಬೇಕಿದ್ರೆ ನೀವು ಹಾಕೋಬಹುದು. ನಾನು ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇದ್ದೀನಿ, ಯಾಕಂದ್ರೆ ನನ್ನ ಬಾಡಿಗೂ ಕೂಡ ನಾನು ಇದನ್ನ ಅಪ್ಲೈ ಮಾಡ್ಕೋತೀನಿ. ಹಾಗಾಗಿ ಇದನ್ನ ರುಬ್ಬಕ್ಕೆ ನೀರ್ ಹಾಕೊಳ್ಳೋದ್ರ ಬದಲಾಗಿ ನಾನು ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೊಸರು ಎಲ್ಲ ಸ್ಕಿನ್ ಟೋನ್ಗೂ ಸೂಟ್ ಆಗಲ್ಲ, ಸೊ ನೀವು ನೋಡಿ ಹಾಕೋಬೇಕಾಗುತ್ತೆ ಮೊಸರು ಬೇಕಿದ್ದಲ್ಲಿ, ಅಥವಾ ನೀರನ್ನೇ ನೀವು ಕೂಡ ಇಲ್ಲಿ ಬಳಸ್ಕೋಬಹುದು. ಈಗ ನಾನು ಇದನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತೀನಿ. ತುಂಬ ತೆಳುವಾಗಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ.
ನಾನು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋ ಮುಂಚೆ ಮೊದಲಿಗೆ ನನ್ನ ಫೇಸಲ್ಲಿ ಸ್ವಲ್ಪ ಹೇರ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ಮೊದಲು ಅದನ್ನೆಲ್ಲ ಒಂದು ಫೇಸ್ ರೇಸರಿಂದೆಲ್ಲ ನೀಟಾಗಿ ಶೇವ್ ಮಾಡಿಕೊಂಡು, ಅದಾದ ತಕ್ಷಣ ಒಂದು ವೆಟ್ ಟಿಶ್ಯೂಯಿಂದ ನನ್ನ ಫೇಸ್ನ ನೀಟಾಗಿ ಕ್ಲೀನ್ ಮಾಡ್ಕೋತೀನಿ. ಸೊ ಬೆಳಗ್ಗೆನೇ ನಾನು ಫೇಸ್ ವಾಶಲ್ಲಿ ಫೇಸ್ನೆಲ್ಲ ವಾಶ್ ಮಾಡಿದ್ದೆ. ಸೊ ಮತ್ತೇನು ಮಾಡೋ ಅವಶ್ಯಕತೆ ಇಲ್ಲ. ವೆಟ್ ಟಿಶ್ಯೂ ಮುಖಾಂತರ ನೀಟಾಗೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ಈ ಪ್ಯಾಕ್ನ ನನ್ನ ಕಂಪ್ಲೀಟ್ ಫೇಸ್ಗೆ, ನನ್ನ ಐಸ್ಗಾಗಿರ್ಬೋದು, ಹಾಗೆ ನನ್ನ ಕೈ ಕಾಲು ಕೂಡ ಅಪ್ಲೈ ಮಾಡ್ಕೋತೀನಿ. ಸೊ ಸ್ವಲ್ಪ ಟ್ಯಾನ್ ಇರೋದ್ರಿಂದಾಗಿ ಆದಷ್ಟು ಬೇಗ ಹೋಗಲಿ ಅಂತ ಹೇಳಿ ಇದನ್ನು ಚೆನ್ನಾಗಿ ಏನು ಅಪ್ಲೈ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಆದಮೇಲೆ ನೀವು ಸ್ನಾನನ ಮಾಡ್ಬೋದು.
ಸೊ ಇವತ್ತು ಎದ್ದಿದ್ದು ನಾನು ತುಂಬಾ ಲೇಟ್ ಆಯಿತು, ಯಾಕಂದರೆ ನನಗೆ ನಿನ್ನೆಯಿಂದ ಮಂತ್ಲಿ ಪೀರಿಯಡ್ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಸೊ ಇನ್ ಬಿಟ್ವೀನಲ್ಲಿ ಸಾಕಷ್ಟು ಕೆಲಸ ಆಗಿರ್ಬೋದು, ಅದ್ರ ಜೊತೆಗೆ ಡ್ಯಾನ್ಸ್ ಪ್ರಾಕ್ಟೀಸು, ಟ್ರಾವೆಲ್ ಮಾಡಿದ್ದಾಯಿತು ಆಫೀಸಿಂದ ಪ್ರಾಕ್ಟೀಸ್ಗೆ, ಪ್ರಾಕ್ಟೀಸಿಂದ ಮತ್ತೆ ನೈಟ್ ಬಂದಿದ್ದು ಲೇಟ್ ಆಯಿತು. ಸೊ ಇದೆಲ್ಲ ಆಗಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಇನ್ನೊಂದೇನೆಂದರೆ ನಿದ್ದೆ ಕೂಡ ಸರಿಯಾಗಿ ಆಗ್ತಿಲ್ಲ, because period ಸ್ವಲ್ಪ ಪೇನ್ಸ್ ಇದ್ದಿದ್ದ ಕಾರಣದಿಂದಾಗಿ ನಂಗೆ ಸರಿಯಾಗಿ ನಿದ್ದೆ ಆಗ್ತಿರ್ಲಿಲ್ಲ. ಇನ್ ಬಿಟ್ವೀನ್ ನಾನೆಲ್ಲ ಎದ್ದೊಳ್ತಿದ್ದೆ, ಲೈಕ್ ಲಿಟ್ರಲಿ 4 ಓ ಕ್ಲಾಕ್ ಎದ್ದೆ, 6 ಓ ಕ್ಲಾಕ್ ಎದ್ದೆ, ಅಗೈನ್ 7:30ಗೆ ನಿದ್ದೆ ಬಂತು. ಮತ್ತೆ ಇನ್ ಬಿಟ್ವೀನಲ್ಲಿ ಯಾವುದ್ಯಾವುದೋ ಕಾಲ್ಸ್ ಎಲ್ಲ ಬರ್ತಾಯಿತ್ತು. ಸೊ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗ್ತಿತ್ತು. ಟಿಲ್ ನನಗೆ ಒಂದು 2 ಓ ಕ್ಲಾಕ್ವರೆಗೂ ಪೇನ್ಸ್ ಹಾಗೆ ಇತ್ತು. ನಾನು ಊಟ ಮಾಡಿದ್ದೆ ಆಲ್ಮೋಸ್ಟ್ ಲೈಕ್ 3:45 ಹಾಗೆ. ಸೊ ಊಟ ಎಲ್ಲ ಮುಗಿಸಿ ಅದಾದಮೇಲೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ನನ್ನ ಕೆಲವೊಂದು ಪಾರ್ಸೆಲ್ ಬಂದಿತ್ತು, ಅದನ್ನ ಒಂದು ಶಾಪಲ್ಲಿ ಕೊಟ್ಟಿದ್ರು, ತರಬೇಕಂತ ಹೋಗಿ ನೋಡ್ತೀನಿ, ಅವ್ರು ಶಾಪೇ ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಸೊ ಬೆಳಗ್ಗೆಯಿಂದ ಆಚೆಗೆ ಹೋಗಿಲ್ಲ ನಾನು. ಈಗ ಅದನ್ನ ತರೋಣ ಅಂತ ಆಚೆಗೆ ಹೋಗಿ ನೋಡ್ತೀನಿ, ಶಾಪ್ ಕ್ಲೋಸ್ ಮಾಡಿದ್ರು. ಸೊ ಇವಾಗ ಫ್ರೆಶ್ ಅಪ್ ಆಗಿ ಮತ್ತೆ ಇನ್ನೊಂದು ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೇನೆ ಇವಾಗ ಟೈಮ್ ಆಗಿದೆ, ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗಿದೆ ಅನ್ಕೋತೀನಿ. ಅದಕ್ಕಾಗಿ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಟೀ ಕುಡಿತಾ ಇದ್ದೀನಿ. Now I'm feeling better. ಅದು ಹೇಳ್ತಾರಲ್ಲ, ನನಗೆ ತಿಳಿದ ಮಟ್ಟಿಗೆ ಪೀರಿಯಡ್ ಪೇನ್ಸ್ಗೆ ಯಾವುದೇ ಥರ ಮೆಡಿಸಿನ್ಸ್ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಇವತ್ತವರೆಗೂ ನಾನು ಯಾವತ್ತೂ ಆ ಥರ ಮೆಡಿಸಿನ್ಸ್ ಇದೆ ಅಂತಲೂ ಕೇಳಿಲ್ಲ, ಹುಷಾರಾಗಿದೆ ಅಂತಲೂ ಕೇಳಿಲ್ಲ. ಸೊ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅದು. ಬಟ್ ಕಂಪೇರ್ ಟು ಅವಾಗಿದ್ದಿದ್ದು ಪೇನ್ಗೆ ಆ್ಯಂಡ್ ಇವಾಗಿರೋ ಪೇನ್ಗೆ ಮಚ್ ಮಚ್ ಬೆಟರ್ ಅಂತ ಹೇಳ್ಬೋದು. ನಾನು ತುಂಬ ಪೇನ್ ಆ ಡೇಸ್ನು ನೋಡ್ಕೊಂಡ್ ಬಂದಿದ್ದೀನಿ. ನಾವು ಇವಾಗ ಯಾವ ಥರ ಅಂದರೆ, ನಾವು ಆಚೆ ಎಲ್ಲ ತುಂಬ ಓಡಾಡ್ತಿರ್ತೀವಿ, ಆಚೆ ಫುಡ್ಡನ್ನ ಜಾಸ್ತಿ ಕನ್ಸ್ಯೂಮ್ ಮಾಡ್ತಿರ್ತೀವಿ. ಸೊ ಅದೆಲ್ಲ ಎಫೆಕ್ಟ್ ಆಗುತ್ತೆ, ಎಸ್ಪೆಷಲಿ ಹುಡುಗಿರಿಗೆ ಪೀರಿಯಡ್ಸ್ ಅಂತ ಬಂದಾಗ. ಆ್ಯಂಡ್ ಇನ್ನು ಸಾಕಷ್ಟು ಜನ ನಿಮ್ಮಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತೀರಾ, please please stop it. So ನಾನು ಒಂದು ಟೈಮಲ್ಲಿ ಟ್ಯಾಬ್ಲೆಟ್ಸ್ ತಗೋತಿದ್ದೆ, then I decided stop ಮಾಡಲೇಬೇಕು ಅಂತ ಹೇಳಿ I stopped it. Pain ಆಯಿತು ಸಿಕ್ಕಾಬಟ್ಟೆ, ಬಟ್ ಸ್ಟಿಲ್ ಅದು ಯಾಕಂದರೆ ನೀವು ಏನಂತಾರೆ, ಟ್ಯಾಬ್ಲೆಟ್ ತೊಗೊಂಡ್ರೆ ಮಕ್ಕಳಾಗಲ್ಲ, ಆ ಥರ ಎಲ್ಲ ಕಾನ್ಸೆಪ್ಟ್ನ ಕೇಳಿಸ್ಕೊಂಡಿರ್ತೀರ. ಮಕ್ಕಳಾಗಲ್ಲ ಅನ್ನೋ ಕಾನ್ಸೆಪ್ಟ್ನ ಬಿಟ್ಬಿಡಿ ಹೆಣ್ಮಕ್ಳು. ಫಸ್ಟ್ ಆಫ್ ಆಲ್ ನಿಮ್ಮ ಹೆಲ್ತ್ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ನಮ್ಮ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗಿರ್ಬೋದು, ಅದೆಲ್ಲ ಕರೆಕ್ಟಾಗಿ ಏನಂತಾರೆ ಬ್ಯಾಲೆನ್ಸ್ ಆಗಲ್ಲ. ಸೊ ಹಾಗಾಗಿ ಟ್ಯಾಬ್ಲೆಟ್ಸು, ಇಂಜೆಕ್ಷನ್ ಎಲ್ಲ ತಗೊಳ್ಳೋಕೆ ಹೋಗ್ಬೇಡಿ, ತುಂಬಾ ಎಫೆಕ್ಟ್ ಆಗುತ್ತೆ. ಏನಾದ್ರು ತುಂಬಾ ಹೆಲ್ತ್ ಇಶ್ಯೂಸ್ ಇದೆ ಅಂದಾಗ you guys can go for it. But ಅದನ್ನು ಬಿಟ್ಟು ಚಿಕ್ಕ ಪುಟ್ಟದಕ್ಕೆಲ್ಲ ಎವ್ರಿ ಮಂತ್ ಟ್ಯಾಬ್ಲೆಟ್ಸ್ ತಗೊಳ್ಳೋದಿದೆಯಲ್ಲ, it's not at all good. So ಆದಷ್ಟು ಅವಾಯ್ಡ್ ಮಾಡಿ. ಹೇಳೋದು ತುಂಬ ಸುಲಭ ಅಂತ ನೀವು ಅನ್ಕೋಬೋದು, ಯಾಕಂದ್ರೆ ನಾನು ಆ ಪಾತ್ನ ಕ್ರಾಸ್ ಮಾಡೇ ಬಂದಿರೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಟ್ರೈ ಮಾಡ್ಬೋದು. And it's my small suggestion ಅಷ್ಟೇ. ಸೊ ಏನಪ್ಪಾ ಅಂದರೆ, ಇವತ್ತು ಅಪ್ಪಂದಿರ ದಿನಾಚರಣೆ ಅಲ್ವಾ? ಸೊ ಹಾಗಾಗಿ ಒಂದೆರಡು ಮಾತು ನನ್ನ ಅಪ್ಪನ ಬಗ್ಗೆ ಹೇಳ್ಕೊಳ್ಳೋಣ ಅಂತ ಅನಿಸ್ತು. ಸೊ ನನ್ನ ಅಪ್ಪ ಹೆಸರು ಪ್ರಕಾಶ್ ಅಂತ ಹೇಳಿ, ಹುಟ್ಟಿದೆಲ್ಲ ಅವರೆಲ್ಲ ಹಾಸನಲ್ಲೇ. ನನ್ನ ಅಪ್ಪ ಬಂದು ಕೆಲಸ ಏನಂದ್ರೆ ಅದು ಅಡುಗೆ ಭಟ್ರು ಅವರು.
ಸೊ ನಮ್ಮ ಏರಿಯಾದಲ್ಲಿ ನಾವು ಅಪ್ಪನ ಯಾರೋ ಹೆಸರಿಡ್ದು ಕರಿತಿರ್ಲಿಲ್ಲ, ಎಲ್ರೂ ಭಟ್ರು ಅಂದ್ರೆ ಎಲ್ರಿಗೂ ಗೊತ್ತಾಗ್ತಿತ್ತು, ಅಷ್ಟು ಫೇಮಸ್ ಅಂತ ಹೇಳ್ಬೋದು. ಅವ್ರ ಹೆಸರಿಡ್ದು ಯಾರು ಕರ್ದಿದ್ದು ಇವತ್ತವರೆಗೂ ನಂಗಂತೂ ಅಷ್ಟಾಗಿ ನೆನಪಿಲ್ಲ. ಮತ್ತೆ ನಮ್ಮನ್ನು ಅಷ್ಟೇ ಗುರ್ತಿಸ್ತಿದ್ದು ಭಟ್ರು ಮಗಳು ಅಂತಾನೆ ಕರೀತಾ ಇದ್ರು ಎಲ್ರು. ಸೊ ಯಾರು ಅಡುಗೆ ಕೆಲ್ಸಕ್ಕೆ ಬೇಕಂದ್ರೆ ಇಮ್ಮಿಡಿಯೇಟ್ ಆಗಿ ನಾವಪ್ಪ ಕಾಂಟ್ಯಾಕ್ಟ್ ಮಾಡೋರು. ನಮ್ಮಪ್ಪ ಬರೀ ನಮ್ಮ ಏರಿಯಾದಲ್ಲಿ ಅಂತಲ್ಲ, ಇನ್ನೂ ತುಂಬಾ ಬೇರೆ ಬೇರೆ ಪ್ಲೇಸಸ್ಗೆಲ್ಲ ಹೋಗಿ ಅಡುಗೆ ಎಲ್ಲ ಮಾಡ್ತಿದ್ರು. ಸೊ ಆ ಥರ ತುಂಬಾ ಚೆನ್ನಾಗಿ ಅಡುಗೆ ಮಾಡೋರು. ಆ್ಯಂಡ್ ಅವ್ರೇನಂದ್ರೆ ಏನು ಹೇಳ್ತಾರೆ, ಯಾರ ಮೇಲೂ ಊಟ ಎಲ್ಲ ಮಾಡ್ತಿರ್ಲಿಲ್ಲ. ಮೇ ಬಿ ಅವ್ರಿಗೆ ಊಟ ನೋಡಿ ನೋಡಿ ಅನ್ನಿಸ್ತಿರ್ಲಿಲ್ವೇನೋ ಜಾಸ್ತಿ ಅಲ್ಲೆಲ್ಲ ತಿನ್ಬೇಕು ಅಂತ. ಮನೆಗೆ ಬಂದೆ ಮನೆ ಊಟನೇ ಮಾಡೋರು ಯಾವಾಗ್ಲೂ ಅಷ್ಟೇ ಅವರು. ಆ್ಯಂಡ್ ಸಾಕಷ್ಟು ಜನಕ್ಕೆ ಕೆಲಸ ಕೊಡ್ಸಿದ್ದಾರೆ, ಅಡುಗೆ ಬಗ್ಗೆ ಹೇಳ್ಕೊಟ್ಟಿದ್ದಾರೆ, ಅವ್ರಿಗೆ ಅಂತ ಹೋಟೆಲ್ನ ಹಾಕೊಟ್ಟಿದ್ದಾರೆ, ಅವ್ರ ಜೀವನ ನಡೆಸ್ಲಿ ಅಂತ ಹೇಳಿ. ಸಾಕಷ್ಟು ಜನಕ್ಕೆ ನಮ್ಮೂರಿಂದ ಎಲ್ಲ ಕರ್ಕೊಂಬಂದು ಅವ್ರಿಗೆ ಇಲ್ಲಿ ಅಡುಗೆ ಕೆಲ್ಸಗಳನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ ನಮ್ಮಪ್ಪ. ಸೊ ಆ ಥರ ಕೆಲವೊಮ್ಮೆ ಕೆಲವೊಂದು ಒಂದು ಗಾದೆ ಇದೆಯಲ್ವಾ, ಮನೆಗೆ ಉಪಕಾರಿ, ಸಾರಿ ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ ಹೇಳಿ. ಸೊ ಆ ಥರ ಕೆಲವೊಂದು ಸಿಚುಯೇಷನ್ ಅವ್ರ ಲೈಫಲ್ಲೂ ಕೂಡ ಬಂದಿದೆ. ನನ್ನ ವಿಚಾರಕ್ಕೆ ಬಂದಾಗ ನನಗೆ ಆಲ್ ಟೈಮ್ ನನ್ನ ಅಪ್ಪನೇ ಫೇವ್ರೇಟು. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೆ ಮೋಸ್ಟ್ ಆಫ್ the ಹುಡುಗಿರಿಗೆ ಅವ್ರ ಅಪ್ಪನೇ ಫೇವ್ರೇಟ್ ಆಗಿರ್ತಾರೆ. ಅದ್ರ ಜೊತೆಗೆ ಅಪ್ಪನ ಬಗ್ಗೆ ಹೇಳ್ಬೇಕಂದ್ರೆ ನನ್ಗೆ 2 ಸಲ ನಮ್ಮಪ್ಪ ಹೊಡೆದಿದ್ದು ನೆನಪಿದೆ ಇವಾಗವರೆಗೂ. ಒಂದು ತುಂಬಾ ಚಿಕ್ಕ ವಯಸ್ಸಲ್ಲಿ ಒಂದ್ ಚಿಕ್ಕ ಪುಟಾಣಿ ಕೋಲಲ್ಲಿ ಹೊಡೆದಿದ್ರು, ಏನಕ್ಕೆ ಅಂತ ಅಷ್ಟು ಕ್ಲಾರಿಟಿ ಇಲ್ಲ. ಆದ್ರೆ ಸೆಕೆಂಡ್ ಟೈಮ್ ಏನು ಕೊಡಿದ್ರು ನಮ್ಮ ಅಪ್ಪ ಅಂದ್ರೆ, ನನ್ನ ಫ್ರೆಂಡ್ ಕಾಲೇಜ್, I mean ನಾವು ಕಾಲೇಜಲ್ಲಿ ಇದ್ದಾಗ ಫಸ್ಟ್ PU ಅಥವಾ ಸೆಕೆಂಡ್ PU ನನ್ನ ಫ್ರೆಂಡ್ ರಜನಿದು ಉಂಗುರ ಹಾಕೊಂಬಂದಿಲ್ಲ ಅವತ್ತು. ಸೊ ನಾನೇನ್ ಮಾಡಿದೆ, ತಗೊಂಡು ಜಸ್ಟ್ ಹಾಗೆ ನನ್ನ ಫಿಂಗರ್ಗೆ ಹಾಕೊಂಡು ಹಾಗೆ ಮರ್ತ್ಬಿಟ್ಟು ಮನೆಗೆ ಹಾಕೊಂಡು ಹೋಗ್ಬಿಟ್ಟಿದ್ದೀನಿ. ಅವಳು ಮನೆಗೆ ಹೊರಟೋದ್ಲು. ಸೊ ಹೋಗಿ ಮೆಸೇಜ್ ಹಾಕಿದ್ಲು, ನಿನ್ನ ಹತ್ರ ನನ್ನ ಉಂಗುರ ಇದೆ ಕಣಂತ. ಎಸ್, ನನ್ನ ಕೈಯಲ್ಲೇ ಇದೆ, ನಾಳೆ ಬೆಳಗ್ಗೆ ಹೇಗಿದ್ರು ಬರ್ತೀಯಲ್ವಾ, ಸೊ ಅಲ್ಲೇ ಕೊಡ್ತೀನಂತ ನಾನು ಹೇಳ್ದೆ. ಸರಿ ಅಂತ ಆಯ್ತು. ಅವಳು ಅವತ್ತು ನನಗೆ ಮನೆಗೆ ಬಂದಿಲ್ಲ, ಡೈರೆಕ್ಟ್ ಕಾಲೇಜ್ಗೆ ಹೋಗಿದ್ಲು. ನನ್ನ ಇನ್ನೊಬ್ಳು ಫ್ರೆಂಡ್ ಸಂಧ್ಯಾ ಅಂತ, ಅವಳು ನಮ್ಮ ಮನೆಗೆ ಬಂದಿದ್ಲು. ಸೊ ನಾವಿಬ್ರಲ್ಲಿಂದ ಹೋದ್ವಿ. ಮನೇಲಿದ್ದಾಗ ಅವಳು ಹೇಳಿದ್ದೆ, ರಜನಿ ಉಂಗುರ ಅಂತ ಹಾಕು. ನಾನು ಹೇಳ್ದೆ ಆಕ್ಚುಲಿ ರಜನಿ ಉಂಗುರ ನನ್ನ ಹತ್ರನೇ ಉಳ್ಕೊಂಡ್ಬಿಟ್ಟಿದೆ ಕಣೆ ಅಂತ ಹೇಳ್ದೆ. ಮನೇಲಿದ್ದೀವಿ. ಆಮೇಲೆ ಸಂಧ್ಯಾ ಗಾಡಿ ತಗೊಂಡ್ಬಂದಿದ್ಲು, ಗಾಡಿಲಿ ನಾವು ಕಾಲೇಜ್ಗೆ ಹೋಗ್ತಾ ಇದ್ವಿ. ಸೊ ಅಲ್ಲಿಂದ ಮ್ಯಾಕ್ಸಿಮಮ್ 1.5 ಕಿಲೋಮೀಟರ್ ಅಷ್ಟೇ ನಮ್ಮ ಮನೆಯಿಂದ ಕಾಲೇಜ್ಗೆ, ಕಾಲೇಜ್ ರೋಡ್ಗೆ. ಸೊ ಆ ಗ್ಯಾಪಲ್ಲಿ, ಗಾಡಿ ಓಡಿಸೋ ಗ್ಯಾಪಲ್ಲಿ ಉಂಗುರ ಕಳ್ದೋಯ್ತು ನಂದು. ಅದು ಹೆಂಗ್ ಕಳ್ದೋಯ್ತು ಅಂತ ಇವತ್ತರೆಗೂ ನಂಗೆ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ಸೊ ನನಗೇನಾದ್ರು ದೇವ್ರ ಪ್ರತ್ಯಕ್ಷ ಆದ್ರೆ ಉಂಗುರ ಹೆಂಗ್ ಕಳ್ದೋಯ್ತು ಅಂತ ಒಂದು ಪಿಕ್ಚರ್ ಕೊಡು ಅಂತ ದೇವ್ರನ್ನ ಕೇಳ್ಬೇಕು ಅಂತ ಅನ್ಸುತ್ತೆ ಎಷ್ಟೋ ಸಲ. ನಿಜವಾಗ್ಲೂ ಜಸ್ಟ್ ಮನೆಯಿಂದ ಆಚೆ ಬಂದು ಕಾಲೇಜ್ ರೀಚ್ ಆಗೋರ್ಗು ಉಂಗುರ ನನ್ನ ಕೈಯಲ್ಲಿಲ್ಲ. ಸಿಕ್ಕಾಬಟ್ಟೆ ಬೇಜಾರಾಯ್ತು. ನಂದು ಒಂದು ಚಿಕ್ಕ ಪುಟಾಣಿದು ಒಂದು ಉಂಗುರ ಇತ್ತು, ಅದನ್ನೇ ನಮ್ಮಮ್ಮ ಅವರಿಗೆ ಕೊಡ್ಬೇಕಾಗಿ ಬಂತು. ನಂಗೆ ಅದು ಸಿಕ್ಕಾಬಟ್ಟೆ ಬೇಜಾರಾಯ್ತು, because ನನ್ನ ಫೇವ್ರೆಟ್ ಉಂಗುರ ಅದು. ಬಟ್ ಅದನ್ನ ಕೊಡ್ಬೇಕಾಯ್ತು because option ಇರಲಿಲ್ಲ. ಅವ್ರು ನಮಗೆ ಸ್ವಲ್ಪ ಜಗಳ ಎಲ್ಲ ಆಯ್ತು. ಸೊ ಈ ಥರದ್ದೆಲ್ಲ ಸೀನ್ ಆಯ್ತು. ನಮ್ಮ ಅಪ್ಪ ಏನ್ ಮಾಡಿದ್ರು, ಎತ್ತು ನನಗೆ ಕಪಾಳಕ್ಕೆ ಒಂದು ಏಟ್ ಹೊಡೆದ್ರು. ಇದೆಲ್ಲ ಜಗಳ ಹಿಂಗಾಗ್ತದೆ ಹಂಗ. ನಾನು ಅಂದೆ, ನಾನೇನ್ ಕಳ್ದಾಕಿಲ್ಲ ಅಂತ ವಾದ ಮಾಡಕ್ ಹೋದೆ. ಸೊ ನಮ್ಮ ಅಪ್ಪ ಎತ್ತು ಕೋಪದಲ್ಲಿ ಹೊಡೆದ್ರು. ಮತ್ತೆ ಅವರೇ ಬಂದು ಸಮಾಧಾನ ಮಾಡಿ ಸಾರಿ ಅಂತೆಲ್ಲ ಕೇಳಿ. ಸೊ ಅದೊಂದು ಮೆಮೊರಿ ನನಗೆ. ಆ್ಯಂಡ್ ಇವತ್ತಿಗೆ ನಮ್ಮಪ್ಪ ಅಂದರೆ ಅಕ್ಟೋಬರ್, ಈ ಅಕ್ಟೋಬರ್ಗೆ ನಮ್ಮಪ್ಪ ತೀರ್ಕೊಂಡು 5 ವರ್ಷ ಆಗುತ್ತೆ. ಆ್ಯಂಡ್ ಅಪ್ಪ is best. ಏನು ನಮ್ಮ ಅಪ್ಪ ಅಂದರೆ ನನಗೆ ತುಂಬ ತುಂಬಾ ಇಷ್ಟ. ಅವ್ರು ಏನು ಮಾಡಿದ್ರು ಮಾಡದೇ ಇದ್ರು ನನಗೇನು ಬೇಜಾರಿಲ್ಲ. ಅಂದರೆ ಕೆಲವ್ರು ಹೇಳ್ತಾರಲ್ಲ, ಆಸ್ತಿ ಎಲ್ಲ ಮಾಡಿಟ್ಟು ಹೋಗಿರ್ಬೇಕು ಅಪ್ಪ ಅಂದ್ರೆ ನಮಗೆ ಅಂತ. ನಂಗೆ ಆ ಥರದ್ದೆಲ್ಲ ಏನೂ ಇಲ್ಲ. ಮಾಡಿದ್ರು ಖುಷಿ, ಮಾಡದೇ ಇದ್ರು ಖುಷಿ ಆಗುತ್ತೆ. ಏನ್ ಹೇಳ್ತಾರಲ್ವಾ, ಎಷ್ಟೇ ಇರಲಿ ಇಲ್ದಲೇ ಇರಲಿ, ನಮಗೆ ನಾವು ಸ್ವಂತವಾಗಿ ಏನು ಮಾಡ್ಕೋತೀವೋ ಅದು ಕೊನೆವರೆಗೂ ಅಂತ. ಅಪ್ಪ ಮಾಡಿರೋದು ನಾವು ಯೂಸ್ ಮಾಡ್ಬೋದು, ಬಟ್ ಅದರಿಂದ ಅಷ್ಟು ವ್ಯಾಲ್ಯೂ ಸಿಗಲ್ಲ ನಮಗೆ. ನಾವೇನ್ ಮಾಡ್ತೀವೋ ಅದು ನಮ್ ಕೊನೆವರೆಗೂ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬಟ್ ಅವ್ರು ಕೊಟ್ಟೋಗಿರೋ ಹೆಸರು ನನ್ನ ಜೊತೆ ಯಾವಾಗಲೂ ಇದೆ. ಭಟ್ರು ಮಗಳು ಅಂತ ಇವತ್ತು ಗುರುತಿಸ್ತಾರೆ ಅಂದ್ರೆ I feel so good. So thank you so much ಅಪ್ಪ. ಆ್ಯಂಡ್ ಇನ್ನೇನು ಹೇಳಬೇಕು ಅಪ್ಪನ ಬಗ್ಗೆ? ಸೊ ಇಂಥ ಒಂದು ಏನಂತಾರೆ ಜನ್ಮನ ನನಗೆ ಕೊಟ್ಟಿದ್ದಕ್ಕೆ, ನಾನು ಅವ್ರ ಮಗಳಾಗಿ ಹುಟ್ಟಿದ್ದಕ್ಕೆ ನಾನು ತುಂಬ ಪ್ರೌಡ್ ಫೀಲ್ ಮಾಡ್ತೀನಿ. ಮಂಡೇ ಬಕ್ರೀದ್ ಅಂತ ನನಗೆ ರಜಾ ಇದೆ. ಸೊ ಏನಪ್ಪ ಅಂದರೆ ಬೆಳಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿದಾಯಿತು. ಈಗ ಸ್ವಲ್ಪ ಹೊತ್ತು ಮುಂಚೆ ಅಂದರೆ ನಾನು 2:30ಗೆಲ್ಲ ಊಟ ಮಾಡಿ ಮಲ್ಕೊಂಡೆ. ಅದಾದ ತಕ್ಷಣ ಒಂದು 2 ಅವರ್ಸ್ ಹಾಗೆ ಮಲ್ಕೊಂಡಿದ್ದಾಯಿತು. ಅದಾದ ತಕ್ಷಣ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿದಾಯಿತು. ಆ್ಯಂಡ್ because ನೆನ್ನೆ ಯಾವುದೇ ಥರ ಕೆಲಸ ನಾನು ಮಾಡೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತೆಲ್ಲ ಫಿನಿಶ್ ಮಾಡಿ ಈಗ ಸ್ನಾನ ಮುಗಿಸಿ, ಹೇರ್ ಇನ್ನೂ ಕೂಡ ಡ್ರೈ ಆಗಿಲ್ಲ. ಆ್ಯಂಡ್ ಸೊ ಬಟ್ಟೆ ಎಲ್ಲ ಏನು ವಾಶ್ ಮಾಡೋಕ್ಕೆ ಹಾಕಿದ್ದೆ ಬೆಳಗ್ಗೆನೆ. ಸೊ ಅದನ್ನೆಲ್ಲ ಹೋಗಿ ತಗೊಂಡು ಬಂದು ಈಗ ಏನು ಕುಕ್ಕಿಂಗ್ ಎಲ್ಲ ಮಾಡ್ಕೊ. ಸೊ ಇವತ್ತೇನು ಮಾಡಿದ್ದೆ ಅಂದರೆ ಊಟಕ್ಕೆ ಚಿಕನ್ ಸಾಂಬಾರು ಮಾಡ್ಕೊಂಡಿದ್ದೆ ಮಧ್ಯಾಹ್ನಕ್ಕೆ, ಹಾಗೆ ನೈಟ್ಗೆ ಒಂದು ಸ್ವಲ್ಪ ಸಾಕು, ನನಗೆ ಜಾಸ್ತಿ ಬೇಕಾಗಿಲ್ಲ. ನಾಳೆ ಮಧ್ಯಾಹ್ನಕ್ಕೂ ಕೂಡ ಇದನ್ನೇ ತೊಗೊಂಡೋಗ್ತಾ ಇದ್ದೀನಿ. ಸೊ ಬೆಳಗ್ಗೆದೆಲ್ಲ ಏನು ಕೆಲಸ ಅಡುಗೆ ಎಲ್ಲ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಸೊ ಕಷ್ಟ ಆಗುತ್ತೆ ಅಂತ ಹೇಳಿ. ಅದಾದರೆ ಇವಾಗ ಚಿಕನ್ ವಿತ್ ಏನು ದೋಸೆನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನೆನೆ ಹಾಕಿಟ್ಟಿದ್ದೀನಿ, ಇನ್ಸ್ಟೆಂಟ್ ದೋಸೆ ಮಾಡ್ಕೋತೀನಿ. ಸೊ ಯಾವ ಥರ ಇನ್ಸ್ಟೆಂಟ್ ದೋಸೆ ಮಾಡೋದು ಅಂತ ನಿಮ್ಗೆ ಏನಾದ್ರು ವಿಡಿಯೋ ಬೇಕಿದ್ರೆ ಡೆಫಿನೆಟ್ಲಿ ನನಗೆ ತಿಳಿಸಿ. ನಾನು ಅಡುಗೆ ಮನೆ ಸೀರೀಸಲ್ಲಿ ನಿಮಗೆ ಪೋಸ್ಟ್ ಮಾಡಿ ತಿಳಿಸ್ಕೊಡ್ತೀನಿ. ನಾನು ಇದನ್ನು ನೆನಾಕಿ ಒಂದು 1 ಅವರ್ ಆಗಿದೆ. ನಿಮ್ಗೆ ಎಷ್ಟು ಒಂದು ಹಾಫ್ ಆನ್ ಅವರ್ ಮುಂಚೆ ನೆನೆ ಹಾಕೊಂಡ್ರೆ ಸಾಕಾಗುತ್ತೆ. ಬಟ್ ನಾನು ಸ್ವಲ್ಪ 1 ಅವರ್ ಮುಂಚೆನೇ ನೆನೆ ಹಾಕಿ ಇಟ್ಟಿದ್ದೀನಿ. ಸೊ ಬೇರೆ ಬೇರೆ ಕೆಲಸದಲ್ಲಿ ಮರ್ತೋಗ್ಬಿಡ್ತೀನಿ ಅಂತ ಬೈಕೆ, ಸೊ ಇವಾಗಲೇ ನೆನೆ ಹಾಕಿ ಹಾಗೆ ಇಟ್ಟಿದ್ದೀನಿ. ಸೊ ಇದಾಗಿ ಒಂದು ಸ್ವಲ್ಪ ತಾದ್ಮೇಲೆ ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಗ್ರೈಂಡ್ ಮಾಡಿ ಸೊ ನಾರ್ಮಲಾಗಿ ದೋಸೆ
ಏನು ನಾವು ಯಾವ ಥರ ಮಾಡ್ಕೋತೀವಿ ತವ ಮೇಲೆ ಹಾಕಿ, ಸೊ ಆ ಥರ ಮಾಡಿಕೊಂಡ್ರೆ ದೋಸೆ ಕಾರ್ಯಕ್ರಮಗಳೆಲ್ಲ ಮುಗ್ದೋಗುತ್ತೆ. ಅದಾದ ತಕ್ಷಣ ಅದಕ್ಕಿಂತ ಮುಂಚೆ ನಾನು ರೀಸೆಂಟಾಗಿ ಫ್ಲಿಪ್ಕಾರ್ಟಿಂದ ಹಾಗೆ ಮಿಂತ್ರಾಯಿಂದ ಕೆಲವೊಂದು ಥಿಂಗ್ಸ್ನ, ಅಂದರೆ ನನಗೆ ಬಟ್ಟೆ ಆಫೀಸ್ಗೆ ಬೇಕಾಗಿರೋಂಥ ಕೆಲವೊಂದು ಟಾಪ್ಸ್ ಹಾಗೆ ಒಂದು ಫಾರ್ಮಲ್ ಪ್ಯಾಂಟ್ಸು, ಜುವೆಲರಿ, ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡೆ. ಜಸ್ಟ್ ನಿಮ್ಗೆ ತೋರಿಸೋಣ ಅಂತ ಹೇಳಿ, ಮೇ ಬಿ ನಿಮ್ಗೆ ಯೂಸ್ ಆಗಬಹುದು. ನನಗೆ ಆದರೆ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು. ಸೊ ಬನ್ನಿ, ನಿಮಗೆ ಒಂದು ಚಿಕ್ಕದಾಗಿ ಮಿನಿ ಹಾಲ್ ಕೊಡ್ತೀನಿ ಮಿಂತ್ರಾ ಹಾಗೆ ಫ್ಲಿಪ್ಕಾರ್ಟ್ ಬಗ್ಗೆ. ಸೊ ನಾನು ಫ್ಲಿಪ್ಕಾರ್ಟಿಂದ ಹಾಗೆ ಮಿಂತ್ರಾಯಿಂದ ಇಷ್ಟೊಂದು ತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇನ್ನೂ ಮೀಶೋಯಿಂದ ಒಂದು 2-3 ಆರ್ಡರ್ ಮಾಡಿದ್ದೆ, ಬಟ್ ಏನಂತ ಗೊತ್ತಿಲ್ಲ, ಅವರು ರೀಫಂಡೇ ಮಾಡಿಬಿಟ್ರು, ಎರಡು ಕ್ಯಾನ್ಸಲ್ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಸೊ ಫಸ್ಟು ಜುವೆಲರಿಯಿಂದ ಸ್ಟಾರ್ಟ್ ಮಾಡೋಣ. ಜುವೆಲರಿ ಸೆಟ್ಟು ಆ್ಯಂಡ್ ಇದಕ್ಕೆ ಕಾಸ್ಟ್ ಬಂದು 299 ರುಪೀಸ್ ಅಷ್ಟೇ. ಆ್ಯಂಡ್ ತುಂಬ ಒಳ್ಳೊಳ್ಳೆ ಡಿಸೈನ್ಸ್ ಇದೆ, as you guys can see. ನನಗೆ ತುಂಬಾ ಇಷ್ಟ ಆಯಿತು ಆ್ಯಕ್ಚುಲಿ ಹೇಳಬೇಕಂದ್ರೆ. ಆ್ಯಂಡ್ ನಂಗೆ ಡೈಲಿ ಆಫೀಸ್ಗಂತೂ ಬೇಕಾಗೇ ಆಗುತ್ತೆ, ಸೊ ಹಾಗಾಗಿ ಇದನ್ನು ತಗೊಂಡೆ. And yeah, I love it. And most trending tops ಅಂತ ಇವಾಗ ನಡೀತಿರೋದು, ಆ್ಯಕ್ಚುಲಿ ಮೊದಲೇ ಟ್ರೆಂಡಿಂಗಲ್ಲಿ ಇರುತ್ತೆ. ಆ್ಯಂಡ್ ಸ್ವಲ್ಪ ಬ್ರ್ಯಾಂಡ್ಸ್ ವೈಸ್ ಬರ್ತಾ ಇತ್ತು, ಬ್ರ್ಯಾಂಡ್ಸಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇತ್ತು ಈ ಟಾಪು. ಈ ಟಾಪ್ ನೋಡ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾಕೆ ಅಂದರೆ ಪುಷ್ಪ 2 ಅಲ್ಲಿ ಏನು ರಶ್ಮಿಕಾ ಮಂದಣ್ಣ ಅವರು ಈ ಟಾಪ್ನ ಹಾಕೊಂಡಿದ್ದಾರೆ. ಬಟ್ ಅಲ್ಲಿ ಏನು ಆಫ್ ಸ್ಲೀವ್ ಇರೋವಂಥದ್ದು, ಬಟ್ ಇದು ಸ್ಲೀವ್ಲೆಸ್ಸು. ಸೊ ನನಗೆ ಸ್ಲೀವ್ಲೆಸ್ಸೇ ಬೇಕಿತ್ತು ಅಂತ ಹೇಳಿ ತರಿಸ್ಕೊಂಡೆ. ಆ್ಯಕ್ಚುಲಿ ಇದು ಕೂಡ ಮಿಂತ್ರಾಯಿಂದನೇ. I think small ಸೈಜಲ್ಲಿ ನಾನು ತರಿಸಿರೋದು. Cost maybe 300, 399 rupees something ಅನ್ಕೋತೀನಿ. ಆ್ಯಂಡ್ ತುಂಬಾ ಚೆನ್ನಾಗಿದೆ quality wise, I love it. Next ಬಂದು ಈ ಟಾಪು. ಸೊ ಈ ಟಾಪ್ ಕಾಸ್ಟ್ ಬಂದು ಲೈಕ್ 299 ರುಪೀಸ್ ಅಂತ ಅನ್ಕೋತೀನಿ. ಸೊ ಇದು ಬಂದು ಫ್ಲಿಪ್ಕಾರ್ಟಿಂದ ಹೇಳಿ. ಸೊ ಎಕ್ಸಾಕ್ಟಾಗಿ ನಂಬರ್ಸ್ ಗೊತ್ತಿಲ್ಲ, ಬಟ್ 299 ರುಪೀಸ್. ಇದಿರೋದು ಮೀಡಿಯಮ್ ಸೈಜಲ್ಲಿ. ಸೊ ಚೆನ್ನಾಗಿದೆ ಆ್ಯಕ್ಚುಲಿ, ಏನೊಂಥರ ಎಲಾಸ್ಟಿಕ್ ಥರ ಕೊಟ್ಟಿದ್ದಾರೆ. ಸೊ ನಂಗೆ ಫುಲ್ ಸ್ಲೀವ್ ಅಂದರೆ ಈ ಥರದ ಟಾಪ್ಸ್ ಏನು ಈ ಥರ ಟಾಪ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಫುಲ್ ಸ್ಲೀವ್ ಇದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡಿತ್ತು. ಆ್ಯಂಡ್ ಇದು ಕೂಡ ಡೀಸೆಂಟಾಗಿ ಚೆನ್ನಾಗಿದೆ. ಆ್ಯಂಡ್ ಜಸ್ಟ್ ಇಗ್ನೋರ್, ಓಕೆನಾ? ಇವಾಗ ತಾನೇ ಸ್ನಾನ ಮಾಡ್ಕೊಂಬಂದಿದ್ದೆ, ನನ್ನ ಹೇರ್ ಕೂಡ ಡ್ರೈ ಆಗಿಲ್ಲ. ವಿಯರ್ಡ್ ಆಗಿದ್ದೀನಿ ಅಂದರೆ ಮನೇಲಿ ಹೀಗೆ ಇರ್ತೀನಿ ನಾನು. ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ನಾನು ತರಿಸಿರೋ ಟಾಪಲ್ಲಿ green colour. This is from Myntra. So ತುಂಬ ದಿನದಿಂದ ಕಾರ್ಟಲ್ಲಿ ಹಾಕಿಟ್ಟಿದ್ದೆ, ತಗೋಬೇಕು ತಗೋಬೇಕು ಅಂತ ಹೇಳಿ, ತಗೊಳ್ಲಿಕ್ಕಾಗಲಿಲ್ಲ. ಬಟ್ ಫೈನಲಿ ಕಾಸ್ಟು ಇದು ಕೂಡ ಅಷ್ಟೇ, ಆಲ್ಮೋಸ್ಟ್ 299 ರುಪೀಸ್ ಅಷ್ಟೇ. ಆ್ಯಂಡ್ ತುಂಬಾ ಚೆನ್ನಾಗಿದೆ, ಫುಲ್ ಸ್ಲೀವ್ ಇರುವಂಥದ್ದು. ಆ್ಯಂಡ್ ಇಲ್ಲಿ ಕೂಡ ಎಲಾಸ್ಟಿಕ್ ಇದೆ ನಮಗೆ. ಆ್ಯಂಡ್ ಮೀಡಿಯಮ್ ಸೈಜಲ್ಲಿ ನಾನು ಕೂಡ ತಗೊಂಡಿರೋದು. ಆ್ಯಂಡ್ ತುಂಬಾ ಚೆನ್ನಾಗಿದೆ ಟಾಪು. ಬಿಟ್ ಸೊ ಈ ಪ್ಯಾಂಟು ಫಾರ್ಮಲ್ ಪ್ಯಾಂಟು, ನಾನು ಎಕ್ಸ್ಪೆಕ್ಟೇಷನ್ನೇ ಬೇರೆ, ಬಂದಿರೋದು ಬೇರೆ. ಆ್ಯಂಡ್ ಇದನ್ನು ನಾನು ತೊಗೊಂಡಿರೋದು ಫ್ಲಿಪ್ಕಾರ್ಟಲ್ಲಿ. It cost me like maybe ಒಂದು ₹400 ಅನ್ಕೋತೀನಿ. ಬಟ್ ನಾನು ಅಂದ್ಕೊಂಡೆ ಇಲ್ಲಿ ಸ್ವಲ್ಪ ಟೈಟಾಗಿ ಸಿಗುತ್ತೆ, ನನಗೆ ಟೈಟ್ ಬರುತ್ತೆ ಅಂತ ಹೇಳಿ. ಆ್ಯಂಡ್ ಟೈಟ್ ಇಲ್ಲ ಇದು ಆ್ಯಕ್ಚುಲಿ, ಸ್ವಲ್ಪ ಅಗ್ಲ ಅಗ್ಲ ಇದೆ, ಫಿಟ್ಟಾಗಿ ಕೂತಿಲ್ಲ, ಅಂದರೆ ಸೊಂಟ ಕರೆಕ್ಟಾಗಿದೆ. 28 ಸೈಜ್ ಅನ್ಕೋತೀನಿ. ಸೈಜ್ ಇಲ್ಲ, ಬಟ್ ಮೀಡಿಯಮಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಎರಡು ಕಡೆ ಪಾಕೆಟ್ ಇರುತ್ತೆ, ಸೊ ಅದೊಂದು best thing. And yeah, it's like okay product ಅಂತ ಹೇಳ್ಬೋದು ಪ್ಯಾಂಟು. ಆ್ಯಂಡ್ ನಿಮ್ಗೆನಾರು ಇಷ್ಟ ಆದರೆ ಡೆಫಿನೆಟ್ಲಿ ಬೈ ಮಾಡಿ. ಇದು ಬಂದು ಬ್ರ್ಯಾಂಡ್ ನೇಮು ಬ್ರೋ ನೌಲ್ ಅಂತ ಸಮಥಿಂಗ್ ಇದೆ. I don't know pronunciation ಕರೆಕ್ಟಾ ಇಲ್ಲ ಅಂತ ಹೇಳಿ. So yeah, so last but not the least, ಈ ಒಂದು ಸ್ಲಿಪ್ಪರ್ನ ತರಿಸ್ಕೊಂಡೆ. ನನ್ನ ಹತ್ರ ಆಲ್ರೆಡಿ ಏನು ಫ್ಲ್ಯಾಟ್ಸ್ ಎಲ್ಲ ಇತ್ತು, ಬಟ್ ನನಗೆ ಈ ಥರ ಮೀಡಿಯಮ್ ಹೀಲಲ್ಲಿ ಒಂದು ಸ್ಲಿಪ್ಪರ್ ಬೇಕಾಗಿತ್ತು, ಇಷ್ಟಿರಬೇಕಾಗಿತ್ತು ಹೀಲು. ಸೊ ಹಾಗಾಗಿ ಅಂತ ಅದಕ್ಕೆ ಅಂತ ಹುಡುಕ್ತಾ ಇದ್ದೆ. ಸೊ ಮಿಂತ್ರೆಯಿಂದ ಆರ್ಡರ್ ಮಾಡಿದೆ. It cost me like ₹500 something ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಕೂಡ ನಂಗೆ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ನನ್ನ ಸೈಜು 37ರಲ್ಲಿ ತರಿಸಿದ್ದು. And I am okay with the colour and ಪರ್ಫೆಕ್ಟಾಗಿ ಆಗುತ್ತೆ ನನಗೆ size wise. So I just love this also.